ತಾರಕೆರೆ ತಾಲ್ಲೂಕು ರಾಜ ಬೋರಿಂಗ್ ಆಸ್ಪತ್ರೆಗೆ ಗರ್ಭವತಿಯಾದ ಚಂದನಾ ಅವರನ್ನ ತನ್ನ ತಾಯಿಯವರು ವಾಂತಿ ಹಾಗೂ ತಲೆ ಸುತ್ತುವಿಕೆ ಇದೆ ಅಂತ ಮಗಳನ್ನ ಕರೆದುಕೊಂಡು ಹೋಗಿರ್ತಾರೆ. ಮಗಳನ್ನ ವೈದ್ಯರ ಪರೀಕ್ಷೆಗೆ ಅಂತ ಒಳಗೆ ಕರೆದುಕೊಂಡು ಹೋದ ನಂತರ 1.5 ಗಂಟೆ ನಂತರ ಚಂದನಾ ತಾಯಿಯನ್ನ ವೈದ್ಯರು ಕರೆದು ನಿಮ್ಮ ಮಗಳು ಸಾವನ್ನಪ್ಪಿದ್ದಾಳೆ, ಇವರನ್ನ ಕರೆದುಕೊಂಡು ಹೋಗಲು ಹೇಳ್ತಾರೆ. ವೈದ್ಯರ ಪರೀಕ್ಷೆಗೆ ಯಾವುದೇ ಹಣವನ್ನ ಪಡೆದಿರುವುದಿಲ್ಲ ಹಾಗೂ ಶವವನ್ನ ಮನೆಗೆ ಸಾಗಿಸಲು ಹಾಸ್ಪಿಟಲ್ ವತಿಯಿಂದ ಉಚಿತವಾಗಿ ಆಂಬ್ಯುಲೆನ್ಸ್ ಕೊಟ್ಟಿದ್ದಾರೆ. ಚಿಕಿತ್ಸೆ ನೀಡಿರುವ ಬಗ್ಗೆ ಯಾವುದೇ ದಾಖಲೆಗಳು ತಾಯಿಗೆ ಕೊಟ್ಟಿರುವುದಿಲ್ಲ. ಈಕೆಯ ಸಾವಿಗೆ ಆಸ್ಪತ್ರೆ ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ಕಾರಣ ಅಂತ ಕರುನಾಡ ವಿಜಯ ಸೇನೆ ಜಿಲ್ಲಾಧ್ಯಕ್ಷರಾದ ಕೆಟಿ ಶಿವಕುಮಾರ್ ಹಾಗೂ ದಲಿತ ಪರ ಹೋರಾಟಗಾರರಾದ ನವೀನ್ ಕುಮಾರ್ ಹಾಗೂ ಕೊಲ್ಲಪ್ಪ ಸಮಾಜ ಸೇವಕರು ಶಿವಕುಮಾರ್ ಸಮಾಜ ಸೇವಕರು ಚಿತ್ರದುರ್ಗ ಜಾನ್ ಪೌಲ್ ಸಮಾಜ ಸೇವಕರು ಇನ್ನು ಮುಂತಾದ ನಾಗರಿಕರು ಆರೋಪಿಸಿದ್ದಾರೆ. ವರದಿ ನವೀನ್, ಚಿತ್ರದುರ್ಗ.
ಚೆನ್ನಾಗಿ ಎಲ್ಲ ಹಾಸ್ಪಿಟ್ಲಲ್ಲೂ ಅಲ್ಲಿ ಸುತ್ತಮುತ್ತ ಹೇಳ್ತಿದ್ರು, ಚೆನ್ನಾಗಿ ಅಡ್ಡಾಡಿದ್ವಿ ಅಂತಂದು ಎಲ್ಲ ಹೇಳಿದ್ರು. ಹೇಳಿದ್ಮೇಲೆ ಹೋಗಿ ಇದು ಮಾಡಿದ್ರು. ಫಸ್ಟ್ ಟೈಮು ಫುಲ್ ಸೀರಿಯಸ್ ಆಗಿಬಿಟ್ಟಿದೆ, ಇಲ್ಲಿ ಎಮರ್ಜೆನ್ಸಿ ಆಗಲ್ಲ ಅಂತಂತ ಹೇಳಿದ್ರು. ನಾನು ಹತ್ತಿದ್ದು ಏನಾದರೂ ಮಾಡಿ ಇದು ಮಾಡಿ ಅಂತಂದು ಇದು ಮಾಡಿ, ಆಮೇಲೆ ಸರಿ ಟ್ರೈ ಮಾಡ್ತೀವಿ ಅಂತಂದು ಒಳಗಡೆ ಕರ್ಕೊಂಡೋಗಿ ಒಂದು 9:30ಗೆಲ್ಲ ಈ ಥರ ಡೆತ್ ಆಗಿದೆ, ಹಾರ್ಟ್ ಅಟ್ಯಾಕ್ ಆಗಿದೆ. ನಮಗೆ ಗೊತ್ತಿಲ್ಲ. 11 ಗಂಟೆಯಿಂದ ನಾನು ಹೋದೆ, 11 ಗಂಟೆಗೆ ಹೋದೆ. ಹೋದ ತಕ್ಷಣ ಸರ್ ಏನು ನನಗೆ ಕೂಡ ಏನೇ ಹೇಳಲಿಲ್ಲ, ಈ ಥರ ಆಗಿದೆ, ನೀವು ಇಲ್ಲೇ ಕರ್ಕೊಂಬರ್ತೀರ ಅಂತ. ಇಲ್ಲಿ ತರೀಕೆರೆಗೆ ಕರ್ಕೊಂಡು ಹೋಗಲ್ಲ ಸರ್, ನಾನು ನಮ್ಮೂರಿಗೆ ನಾಯಕನಹಟ್ಟಿ ಕರ್ಕೊಂಡು ಹೋಗ್ತೀನಿ ಅಂತಂದೆ. ಫಸ್ಟಿಗೆ ಏನಂತಂದರು ಅವರು, ಅಷ್ಟು ದೂರ ಎಲ್ಲ ಕರ್ಕೊಂಬರೋಕ್ಕಾಗಲ್ಲ ನಿಮ್ಮ ಕೈಗೆ, ನಮ್ಮ ಕೈಲಿ ಆಗಲ್ಲ ಕರ್ಸೋದು, ನಮ್ಮ ಓಮಿನಿ ಎಲ್ಲ ಬೇಕು ಆಂಬುಲೆನ್ಸ್ ಅಂತಂದರು. ಸರ್ ಇರಿ ಸರ್, ನಮ್ಮ ಚಿಕ್ಕಪ್ಪ ಅವರೆಲ್ಲ ಬರ್ತಿದ್ದಾರೆ ನೋಡೋಣ. ಆಮೇಲೆ ಇನ್ನೊಂದು ಅವರ್ ಬಿಟ್ಟು.
ಗರ್ಭಿಣಿ ಚಂದನಳ ಸಾವಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಅಮಾಯಕ ಜೀವವನ್ನು ಬಲಿ ಪಡೆದಿರುವ ರಾಜ್ ನರ್ಸಿಂಗ್ ಹೋಮ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಲ್ಲಿನ ವೈದ್ಯನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ತರೀಕೆರೆ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಚಿಕ್ಕಮಗಳೂರು ಡಿಎಚ್ಒಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಾಜ್ಯದಲ್ಲಿ ನಡೆಯುತ್ತಿರುವ ಗರ್ಭಿಣಿಯರ ಹತ್ಯೆ ನಿಲ್ಲಲೇಬೇಕು, ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ರಾಜ್ಯದಲ್ಲಿ ನಡೆಯುತ್ತಿರುವ ಗರ್ಭಿಣಿಯರ ಹತ್ಯೆ ನಿಲ್ಲಲೇಬೇಕು, ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಅಮಾಯಕ ಜೀವಗಳನ್ನು ಬಲಿ ಪಡೆದ ರಾಜ್ ನರ್ಸಿಂಗ್ ಹೋಮ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಏತಕ್ಕಾಗಿ?
ಹೋರಾಟ ಬೇಕೇ ಬೇಕು.
DS ಹೇಳಿದ್ದೀನಿ.
ಅಲ್ಲಣ್ಣ, ಅವರಿಗೆ ನಾವು ಹೇಳದ್ವಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಗರ್ಭಿಣಿ ಚಂದನಳ ಸಾವಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಅಮಾಯಕ ಜೀವವನ್ನು ಬಲಿ ಪಡೆದಿರುವ ರಾಜ್ ನರ್ಸಿಂಗ್ ಹೋಮ್ಗೆ ಹೇಳಿ ಧಿಕ್ಕಾರ, ಅಲ್ಲಿನ ವೈದ್ಯನಿಗೆ ಹೇಳಿ ಧಿಕ್ಕಾರ, ತರೀಕೆರೆ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ, ಚಿಕ್ಕಮಗಳೂರು DHOಗೆ ಹೇಳಿ ಧಿಕ್ಕಾರ. ರಾಜ್ಯದಲ್ಲಿ ನಡೆಯುತ್ತಿರುವ ಗರ್ಭಿಣಿಯರ ಹತ್ಯೆ ನಿಲ್ಲಲೇಬೇಕು, ನಿಲ್ಲಲೇಬೇಕು. ರಾಜ್ಯದಲ್ಲಿ ನಡೆಯುತ್ತಿರುವ ಗರ್ಭಿಣಿಯರ ಹತ್ಯೆ ನಿಲ್ಲಲೇಬೇಕು, ನಿಲ್ಲಲೇಬೇಕು. ಅಮಹಳ್ಳಿ, ಅಬ್ಬೇನಹಳ್ಳಿ, ನಾಯಕನಹಟ್ಟಿ ಹೋಬಳಿ, ಚಳ್ಳಕೆರೆ ತಾಲೂಕು. ಇವರು ಸುಮಾರು ವರ್ಷಗಳ ಕಾಲದಿಂದ ತರೀಕೆರೆ ಸಾಂತ್ವೇರಿ ಅನ್ನುವಂತಹ ಪ್ರದೇಶದಲ್ಲಿ ಕಾಫಿ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಅಮ್ಮ ಏನು ಚಂದನ ಅನ್ನೋ ಗರ್ಭಿಣಿ, 8 ತಿಂಗಳ ಗರ್ಭಿಣಿ ನಿನ್ನೆ ರಾಜ್ ನರ್ಸಿಂಗ್ ಹೋಮ್ ಅನ್ನುವಂಥ ಆಸ್ಪತ್ರೆಗೆ ತರೀಕೆರೆಗೆ ತಲೆ ಸುತ್ತು ಮತ್ತು ವಾಂತಿಯಾಗಿದೆ ಅಂತೇಳಿ ಹೋದಾಗ ಅಲ್ಲಿ ಹೋಗಿ 8:30ಗೆ ಹೋಗಿದ್ದಾರೆ. 9:30ಗೆ ಆಗಲೇ ಅವರ ಮೃತಳ ತಾಯಿಗೆ ನಿಮ್ಮ ಮಗಳು ತೀರೋಗಿದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲಿ ಏನು ಅನುಮಾನಕ್ಕೆ ಎಡೆ ಆಗ್ತಿದೆ ಅಂತಂದ್ರೆ, ಯಾವ ಖಾಸಗಿ ನರ್ಸಿಂಗ್ ಹೋಮ್ನವರು ಕೂಡ ತಮ್ಮ ಹಣದಲ್ಲಿ ಆಂಬುಲೆನ್ಸ್ ಮಾಡಿ ಕಳಿಸಿರೋದು ಇತಿಹಾಸದಲ್ಲೇ ಇಲ್ಲ. ಮತ್ತೆ ನರ್ಸಿಂಗ್ ಹೋಮ್ನವರಾದ್ರೂ ಕೂಡ ಫೀಸನ್ನು ಕಟ್ಟಿಸ್ಕೊಂತಾರೆ, ಎಲ್ಲಿ ಯಾವುದೇ ರೀತಿ ಫೀಸನ್ನು ಕೂಡ ಕಟ್ಟಿಸ್ಕೊಂಡಿಲ್ಲ. ಅವರು THO ಅವರಿಗೆ ಸ್ಥಳೀಯ THOಗೆ DHOಗೆ ಮಾಹಿತಿ ಕೊಡಬೇಕಾಯ್ತದೆ, ಯಾವುದೇ ರೀತಿ ಕೊಡದಲ್ಲೇ ರಾಜ್ಯದಲ್ಲಿ ಈಗಾಗಲೇ ಚಾಮರಾಜನಗರ, ಬಳ್ಳಾರಿ ಸಾಕಷ್ಟು ಭಾಗಗಳಲ್ಲಿ ಗರ್ಭಿಣಿಯರ ಹತ್ಯೆ ನಡೀತಾ ಇದೆ. ಇದು ಸಮಗ್ರವಾಗಿ ತನಿಖೆ ನಡೀಬೇಕು. ರಾತ್ರಿ ಏನು ಅಬ್ಬಿನಹಳ್ಳಿ ನಾಯಕನಹಟ್ಟಿ ಪೊಲೀಸ್ ಲಿಮಿಟೇಷನ್ಗೆ ಹೋದಾಗ ಅಲ್ಲಿ ಯಾರೋ ಪ್ರಜ್ಞಾವಂತ ನಾಗರಿಕರು, ಗ್ರಾಮಸ್ಥರು ಸೇರಿ ಅವ್ರನ್ನ ಇದೊಂದು ದೂರು ಕೊಟ್ಬಿಟ್ಟು ಇದು ತನಿಖೆ ನಡಿಬೇಕು ಅಂತ ಅಂದಾಗ ರಾತ್ರಿ ಜಿಲ್ಲಾಸ್ಪತ್ರೆಗೆ ನಾಯಕನಹಟ್ಟಿ ಪೊಲೀಸ್ನವರು ಆ ಮೃತದೇಹವನ್ನ ಇಲ್ಲಿ ರೆಫರ್ ಮಾಡಿದ್ದಾರೆ. ಆದ್ರೆ ನಮಗೇನಿಲ್ಲಿ ನ್ಯಾಯ ಸಿಗ್ಬೇಕು ಅಂತಂದ್ರೆ ಸೂಕ್ತವಾದಂತ ಆ ಹೆಣ್ಣು ಮಗಳು, ಇನ್ನು ಪ್ರಪಂಚನೇ ನೋಡಿದಂತ ಒಂದು ಮಗು ಕೂಡ ಸತ್ತೋಗಿದೆ, ಆ ಕಂದಮ್ಮ ಸತ್ತೋಗಿದೆ. ಅವೆರಡೂ ಸಾವಿಗೆ ನ್ಯಾಯ ಸಿಗ್ಬೇಕು, ಇದು ಸಮಗ್ರವಾಗಿ ತನಿಖೆ ನಡಿಬೇಕು. ಏನ ರಾಜ್ ನರ್ಸಿಂಗ್ ಹೋಮ್ ಅನ್ನೋದನ್ನ ಈ ಕೂಡಲೇ ಸ್ಥಗಿತಗೊಳಿಸಿ ಅದನ್ನ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿ ಇಂತಹ ಅಮಾಯಕ ಜೀವಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಸರ್ಕಾರ ಮಾಡಬೇಕು. ಇಲ್ಲ ಮುಂದಿನ ದಿನದಲ್ಲಿ ಕರುನಾಡ ವಿಜಯ ಸೇನೆ ಬೃಹತ್ ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ನೀಡ್ತಾರೆ.